ಮತ್ತೆ ಸಿಗೋದೆಲ್ಲ ಪ್ರೀಮಿಯಂ ಮೆಟೀರಿಯಲ್ ಸರ್. ನಮ್ಮ ಹತ್ರ ಸಿಗೋದು ಯಾವ್ದನ್ನು ಎತ್ತಾಕ್ರು ಹೊಡೆಯಲ್ಲ, ಬಿದ್ರು ಹೊಡೆಯಲ್ಲ ಸರ್. ನೋಡಿ ನೋಡಿ ಸರ್, ನೋಡಿ ಎಷ್ಟು ರಫ್ ಆಗಿ ಎತ್ತಾಕ್ರು ಹೊಡೆದೋಗಲ್ಲ ಸರ್. ನೋಡಿ ಸರ್, ನೋಡಿ ಮಾರ್ಬಲ್ ಶೀಟು ನೋಡಿ, ಟೈಲ್ಸ್ ಎತ್ತಾಕ್ರು ಹೊಡೆದೋಗುತ್ತೆ. ಈ ಮಾರ್ಬಲ್ ಶೀಟ್ ಎಷ್ಟೇ ಹೈಟ್ ಇಂದ ಹಾಕಿದ್ರು ಹೊಡೆದೋಗಲ್ಲ, ಏನೂ ಆಗೋದಿಲ್ಲ ಸರ್. ತುಂಬಾ ಟ್ರೆಂಡಿಂಗ್ ಅಲ್ಲಿ PVC ceiling ಮಾಡ್ತೀವಿ. ನಿಮ್ಮ ಶಿರಾದಲ್ಲಿ, ನಮ್ಮ ತುಮಕೂರು, ಬೆಂಗಳೂರು ಏನ್ ರೇಟ್ ಅದಕ್ಕಿಂತ ಕಮ್ಮಿ ರೇಟಿಗೆ ಶಿರಾದಲ್ಲಿ PVC ceiling ಮಾಡ್ಕೊಡ್ತಾ ಇದ್ದೀವಿ.
ಬಣ್ಣ ಹೊಡೆದಿರುವಂತ ನಾರ್ಮಲ್ ಗೋಡೆ, ಮಾರ್ಬಲ್ ಶೀಟ್ ಹಾಕಿರುವಂತಹ ಶೀಟ್ ಗೋಡೆ. ಸೊ ಇದು ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದೆ. ಇದು ಬೆಡ್ರೂಮ್ ಮಾಡಿರೋದು.
ನೋಡಿ ಸರ್, ಇದು ನಿಮ್ಮ ಅಂಗಡಿ, ನಿಮ್ಮ ಆಫೀಸ್ಗೆ ಹಾಕೋ ಗ್ರ್ಯಾಂಡ್ ಲುಕ್ ಬರುತ್ತೆ. ಲೋ ಬಜೆಟ್ ಅಲ್ಲಿ ಫಿಕ್ಸ್ ಆಗುತ್ತೆ ಸರ್ ಇದು. ಇದು ಅಷ್ಟೇ ಸರ್, ನಿಮ್ಮ ಮನೆಗೆ ಪ್ಲಾಸ್ಟಿಂಗ್ ಅವಶ್ಯಕತೆ ಇಲ್ಲ, ಕಟ್ಟಡದ ಮೇಲೆ ನೀವು ಫಿಕ್ಸ್ ಮಾಡ್ಬೋದು ಸರ್ ಇದನ್ನ. ಲೋ ಬಜೆಟ್ಗೆ ಫಿಕ್ಸ್ ಆಗುತ್ತೆ ನಿಮಗೆ. ಪ್ಲಾಸ್ಟಿಂಗು, ಪಟ್ಟಿ ಬೇಡ, ಪೇಂಟ್ ಬೇಡ, ನಿಮ್ಗೆ ಲೈಫ್ ಟೈಮ್ ವಾರಂಟಿ ಬರುತ್ತೆ ಇದು.
ಎಸ್ ವೀಕ್ಷಕರೇ, ಶಿರಾನಗರದ ಐಬಿ ಸರ್ಕಲ್ ನಲ್ಲಿ ಶ್ರೀ ಗುರು ರಾಘವೇಂದ್ರ ಇಂಟೀರಿಯರ್ ಡಿಸೈನ್ ಅಂತ ಒಂದು ಅಂಗಡಿ ಇದೆ. ಇಲ್ಲಿ ಬಂದ ತಕ್ಷಣ ಸಾಕಷ್ಟು ಕುತೂಹಲವಾಗಿರುವಂತಹ ನಾನು ಐಟಮ್ ನ ನೋಡೋದು ನಿಮ್ಗೂ ತೋರಿಸ್ತೀನಿ ನೋಡಿ. ಇದು ನಾವು ಬಂದ ತಕ್ಷಣ ಟೈಲ್ಸ್ ಅನ್ಕೊಂಡ್ವಿ, ಇದು ಗೋಡೆಗೆ ಈಸಿಯಾಗಿ ಹಾಕುವಂತಹ ಸ್ಟಿಕ್ಕರ್ ಶೀಟ್ ಅಲ್ಲಿ ಮಾಡಿರುವಂತದ್ದು ಇದು. ನೋಡಿ, ಇದು ನಾರ್ಮಲ್ ಗೋಡೆ, ಇಲ್ಲಿ ನಾವು ಟೈಲ್ಸ್ ಅನ್ಕೊಂಡ್ವಿ ನೋಡಿದ ತಕ್ಷಣ. ಇದು ನಿಮ್ಮ ಆಫೀಸ್ಗಾಗಿರ್ಬೋದು, ನಿಮ್ಮ ಬೆಡ್ರೂಮ್ಗಾಗಿರ್ಬೋದು, ಕಡಿಮೆ ಖರ್ಚದಲ್ಲಿ ಸೌಂದರ್ಯೀಕರಣ ನೀವು ಮಾಡ್ಬೋದು ನಿಮ್ಮ ಆಫೀಸ್ ಮತ್ತೆ ಬೆಡ್ರೂಮ್ ಅನ್ನ. ಸೊ ಬನ್ನಿ, ಒಳಗಡೆ ಏನೇನ್ ಮೆಟೀರಿಯಲ್ ಇದೆ, ಯಾವ್ಯಾವ ತರ ನಾವು ಅದನ್ನ ಅಪ್ಲೈ ಮಾಡ್ಬೋದು ಅಂತ ನಾನು ಮಾತಾಡಿಸ್ತೀನಿ.
ಸರ್, ನೀವು ಮನೆ ಕಟ್ತಾ ಇದ್ದೀರಾ, ನಿಮ್ಮ ಮನೆಗೆ ಗ್ರ್ಯಾಂಡ್ ಲುಕ್ ಬೇಕಾ? ನಿಮಗೆ ಪೇಂಟ್ ಬದಲು ನೋಡಿ ಆಲ್ಟರ್ನೇಟ್ ಆಗಿರೋ ಮಾರ್ಬಲ್ ಶೀಟ್ ಬಂದಿದೆ, UV marble sheet ಅಂತ ಹೇಳ್ಬಿಟ್ಟು. ನಿಮ್ಮ ಮನೆ ಇದು ಎತ್ತಾಕ್ರೆ ಹೊಡೆದೋಗಲ್ಲ ನೋಡಿ, ಬೆಂಕಿ ಬಿದ್ದರೂ ಏನಾಗಲ್ಲ ಸರ್ ಇದು. ಸೊ ನಿಮ್ಮ ಮನೆಗೆ ಗ್ರ್ಯಾಂಡ್ ಲುಕ್ ಬೇಕು, ನಿಮ್ಮ ಆಫೀಸ್ಗೆ ಹೊಸ ಲುಕ್ ಕೊಡ್ಬೇಕಂದ್ರೆ ನಮ್ಮ ಆಫೀಸ್ಗೆ ವಿಸಿಟ್ ಕೊಡಿ. ನಮ್ಮ ಆಫೀಸ್ನಾಗ ಬಂದು ಗುರು ರಾಘವೇಂದ್ರ ಇಂಟೀರಿಯರ್ಸ್ ವರ್ಕ್ ಅಂತ ಹೇಳ್ಬಿಟ್ಟು ನಿಮಗೆ ಗ್ರ್ಯಾಂಡ್ ಲುಕ್ ಆಗಿ ಬರೋ ಥರ ನಾವು ಐಡಿಯಾ ಕೊಡ್ತೀವಿ, ಇಂಟೀರಿಯರ್ ವರ್ಕ್ ಮಾಡ್ಕೊಡ್ತೀವಿ ಸರ್ ನಮ್ಮಲ್ಲಿ. ಸರ್ ನೋಡಿ, ಇದೆಲ್ಲ ಮಾರ್ಬಲ್ ಶೀಟ್ ಡೆಮೋ ಮಾಡಿದ್ದೀವಿ. ವೆರೈಟಿ ಆಫ್ ಕಲರ್ಸ್ಗಳು ಡಿಸೈನ್ ಇದಾವೆ ಇಲ್ಲಿ. ಇದು ನೋಡಿ, ಎಂಬೋಸ್ ಅಂತ ಹೇಳ್ಬಿಟ್ಟು ಇದು ನಮ್ಮ ಇಂಡಿಯಾದಲ್ಲಿ ಹೊಸದಾಗಿ ಬಂದಿರಲ್ಲ ಪ್ರಾಡಕ್ಟ್ ಇದು. ಎಂಬೋಸ್ ಅಂತ ಹೇಳ್ಬಿಟ್ಟು ಫಾರಿನ್ ಕಂಟ್ರಿಲಿ ಇದು ರೀಸೆಂಟಾಗಿ ಬಂದಿರೋ ಕಲರ್ಗಳು ನೋಡಿ. ಇದೆಲ್ಲ ಮಾರ್ಬಲ್ ಶೀಟ್ಗಳು ಇದು ನೋಡಿ. ಮತ್ತೆ ಇದೇ ಅಲ್ಲದೆ ನಮ್ಮಲ್ಲಿ different types of TV unit ಮಾಡ್ತೀವಿ. ಡೆಮೋ ಮಾಡಿ ಟೈಪ್ ಮಾಡಿದ್ದೀವಿ. ಇದು ನೋಡಿ, ಫ್ಲೂಟೆಡ್ ಪ್ಯಾನಲ್ ಅಂತ ಹೇಳ್ಬಿಟ್ಟು ನೀವು ಈ ಫ್ಲೂಟೆಡ್ ಪ್ಯಾನಲ್ ಗೋಡೆಗೆ ಹಾಕ್ಸ್ತೀವಿ, ಗೋಡೆ ಹೈಲೈಟ್ ಮಾಡ್ತೀವಿ ಅಂದ್ರೆ ನಿಮಗೆ ಗೋಡೆಗೆ ಪ್ಲಾಸ್ಟಿಂಗೇ ಬೇಕಾಗಿಲ್ಲ. ವಿತೌಟ್ ಪ್ಲಾಸ್ಟಿಂಗ್ ಅಲ್ಲಿ ಇನ್ಸ್ಟಾಲೇಷನ್ ಮಾಡ್ಬೋದು ಅದನ್ನ. ನೋಡಿ, ಇದು UV roll ಅಂತ ಹೇಳ್ಬಿಟ್ಟು ಇದು 4x10 ಬರುತ್ತೆ. ನೋಡಿ ಸರ್, ಇದು ನಿಮ್ಮ ಅಂಗಡಿ, ನಿಮ್ಮ ಆಫೀಸ್ಗೆ ಹಾಕೋ ಗ್ರ್ಯಾಂಡ್ ಲುಕ್ ಬರುತ್ತೆ. ಲೋ ಬಜೆಟ್ ಅಲ್ಲಿ ಫಿಕ್ಸ್ ಆಗುತ್ತೆ ಸರ್ ಇದು. WC panel ಅಂತ ಹೇಳ್ಬಿಟ್ಟು ಇದು ಅಷ್ಟೇ ಸರ್, ನಿಮ್ಮ ಮನೆಗೆ ಪ್ಲಾಸ್ಟಿಂಗ್ ಅವಶ್ಯಕತೆ ಇಲ್ಲ, ಕಟ್ಟಡದ ಮೇಲೆ ನೀವು ಫಿಕ್ಸ್ ಮಾಡ್ಬೋದು ಸರ್ ಇದನ್ನ. ಲೋ ಬಜೆಟ್ಗೆ ಫಿಕ್ಸ್ ಆಗುತ್ತೆ ನಿಮಗೆ. ಪ್ಲಾಸ್ಟಿಂಗು, ಪಟ್ಟಿ ಬೇಡ, ಪೇಂಟ್ ಬೇಡ, ನಿಮಗೆ ಲೈಫ್ ಟೈಮ್ ವಾರಂಟಿ ಬರುತ್ತೆ ಇದು. ಸರ್ ನೋಡಿ, WPC panel sir ನಮ್ಮಲ್ಲಿ ವೆರೈಟಿ ಬರೀ ಒಂದು ಕಲರ್ ಎರಡು ಕಲರ್ ಅಲ್ಲ ಸರ್. ಸೊ 15ರಿಂದ 20 ಕಲರ್ಗಳವರೆಗೂ ಡಿಸೈನ್ ಇದಾವೆ ನೋಡಿ. ಇದು WPC panel, fluted panel, fluted types ಇದು ನ್ಯೂ ಡಿಸೈನ್ ಸರ್ ಇದೆಲ್ಲ. ನೀವು ಮಾರ್ಕೆಟಿಗೆ ಬಂದ್ರೆ ನ್ಯೂ ಡಿಸೈನ್ ಸರ್, ಇದನ್ನ ನಿಮ್ಮ ಇಂಟೀರಿಯರ್ ವರ್ಕ್ ಯೂಸ್ ಮಾಡಿದ್ರೆ ನಿಮ್ಮ ಮನೆ ತುಂಬಾ ಸುಂದರವಾಗಿ ಕಾಣುತ್ತೆ. ನಿಮ್ಮ ಆಫೀಸ್ ಆಗಲಿ ಅಂಗಡಿಗಳಿಗಾಗಲಿ ಇಂಟೀರಿಯರ್ ವರ್ಕ್ ನಮಗೆ ಸಂಪರ್ಕ ಮಾಡಿ, ನಿಮಗೆ ರಾಯಲ್ ಲುಕ್ ಬರೋ ಥರ ಇಂಟೀರಿಯರ್ ವರ್ಕ್ ಮಾಡ್ಕೊಡ್ತೀವಿ ನಾವು. ನೋಡಿ, ನಾನು ನಿಮಗೆ ಮಾರ್ಬಲ್ ಶೀಟ್ ತೋರಿಸ್ತೀನಲ್ಲ, ಅದ್ರಾಗ ಎಷ್ಟು ನಿಮಗೆ different type of colour design ಸಿಗ್ತವೆ ನೋಡಿ. ಇಲ್ಲಿ ನೀವು ನಮ್ಮ ಆಫೀಸ್ ಭೇಟಿ ಕೊಟ್ಟು ನೀವು ಏನು ಸೆಲೆಕ್ಟ್ ಮಾಡ್ತೀರೋ ಆ ಕಲರ್ನ ನಿಮ್ಗೆ ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ. ನಿಮಗೆ ಸೆಲೆಕ್ಷನ್ ಮಾಡೋಕ್ಕೆ ತುಂಬ ವೆರೈಟೀಸ್ ಇದಾವೆ. 40ರಿಂದ 50 ಕಲರ್ಸ್ ಅವೈಲೇಬಲ್ ಇದೆ ನಮ್ಮ ಹತ್ರ. ನೀವು ಕಲರ್ ಸೆಲೆಕ್ಷನ್ ಮಾಡಿ, ನಾವು ಸರ್ವಿಸ್ ಮಾಡ್ಕೊಡ್ತೀವಿ. ನಾವು ಗೋಡೆಗೆ ಹಾಕೋ ಮಾರ್ಬಲ್ ಶೀಟ್ ಮಾತ್ರ ಅಲ್ಲ, ನಾವು ತುಂಬಾ ಟ್ರೆಂಡಿಂಗ್ ಅಲ್ಲಿರೋ PVC ceiling ಮಾಡ್ತೀವಿ. ನಿಮ್ಮ ಶಿರಾದಲ್ಲಿ, ನಮ್ಮ ತುಮಕೂರು, ಬೆಂಗಳೂರು ಏನ್ ರೇಟ್ ಅದಕ್ಕಿಂತ ಕಮ್ಮಿ ರೇಟಿಗೆ ಶಿರಾದಲ್ಲಿ PVC ceiling ಮಾಡ್ಕೊಡ್ತಾ ಇದೀವಿ ಸರ್. ತಡ ಮಾಡಕ್ ಹೋಗಬೇಡಿ, ಒಮ್ಮೆ ನಮ್ಮ ಆಫೀಸ್ಗೆ ಭೇಟಿ ಕೊಡಿ, ನಿಮ್ಮ ಮನೆ ಗ್ರ್ಯಾಂಡ್ ಲುಕ್ ಬರೋ ಥರ ಮಾಡ್ಕೊಡ್ತೀವಿ ಸರ್. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಗುರು ರಾಘವೇಂದ್ರ ಇಂಟೀರಿಯರ್ಸ್, ಐಬಿ ಸರ್ಕಲ್, ಶಿರಾ.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ, ಇದು ಗುರು ರಾಘವೇಂದ್ರ ಇಂಟೀರಿಯರ್ ಡಿಸೈನ್ ನ ಒಂದು ಸ್ಟೋರ್ ಅಲ್ಲಿ ನಾನು ಇಷ್ಟೆಲ್ಲ ಮಾಹಿತಿ ನಿಮಗೆ ಕೊಡ್ತಿರೋದು. Bedroom, living room, bathroom, ಹಾಲು ಅಥವಾ ನಿಮ್ಮ ಕಚೇರಿ, bar and restaurant, coffee shop, ಇಂತಹ ಎಂಥದ್ದೇ ಅಂಗಡಿಗಳಾಗಿರ್ಬೋದು, ಮನೆ ಆಗಿರ್ಬೋದು, ಎಲ್ಲಾನು ಕೂಡ ಇಂಟೀರಿಯರ್ ಡಿಸೈನ್ ಮಾಡಿ ಇವರೇ ಕೊಡ್ತಾರೆ. ಜಸ್ಟ್ ನೀವು ಬರ್ಬೇಕು, ಇವ್ರು ಆರ್ಡರ್ ಕೊಡ್ಬೇಕು, ನೀವು ಕಲರ್ ಸೆಲೆಕ್ಟ್ ಮಾಡ್ಬೇಕು, ಅಷ್ಟೇ ನೀವು ಮಾಡ್ಬೇಕಾಗಿರೋ ಕೆಲಸ. ಇನ್ನೆಲ್ಲ ಸರ್ವಿಸು ಈ ಗುರು ರಾಘವೇಂದ್ರ ಇಂಟೀರಿಯರ್ ಡಿಸೈನ್ ನ ಜನ ನಿಮಗೆ ಅವೈಲಬಲ್ ಮಾಡುವಂತದ್ದು ಸರ್ವಿಸ್ ನ. ನಿಮ್ಗೆ ಬರೇ ಗೋಡೆ ಅಲ್ದೇನೆ PVC ceiling ಕೂಡ ನೋಡಿ ಈ ತರ ವೆರೈಟಿ ವೆರೈಟಿ ಆಗಿ ಡಿಸೈನ್ ಮಾಡ್ಕೊಡ್ತಾರೆ. ಇದು ಡೆಮೋ ಮಾತ್ರ, ನಿಮ್ಗೆ ಇದ್ರಲ್ಲೇ ಒಂದು 40 ತರ ಡಿಸೈನ್ ಇದಾವೆ. ಆ ಡಿಸೈನ್ ನ ನೀವು ಸೆಲೆಕ್ಷನ್ ಮಾಡಿದ್ರೆ ಸರ್ವಿಸ್ ನ ಇವ್ರು ಕೊಡ್ತಾರೆ. ಶ್ರೀ ಗುರು ರಾಘವೇಂದ್ರ ಇಂಟೀರಿಯರ್ ಡಿಸೈನ್ ಗೆ ನೀವು ಭೇಟಿ ಕೊಟ್ಟು ಆರ್ಡರ್ ಕೊಟ್ರೆ ನಿಮ್ಗೆ ಡಿಸೈನು ಕೂಡ ಇವ್ರು ಮಾಡ್ಕೊಡ್ತಾರೆ. ಅಥವಾ ನೀವೇ ಮಾಡಿಸ್ಕೊಂತೀರಾ ಅಂತಂದ್ರೆ ಹೋಲ್ಸೇಲ್ ದರದಲ್ಲಿ ಈ ಮೆಟೀರಿಯಲ್ ನೀವು ತಗೊಂಡು ಹೋಗ್ಬೋದು. ಸೊ ಹೋಲ್ಸೇಲ್ ಅಲ್ಲೂ ಕೂಡ ಇಲ್ಲಿ ಲಭ್ಯವಿದೆ. ಸಿರಾ ಐಬಿ ಸರ್ಕಲ್ ಅಲ್ಲಿ ಇರುವಂತಹ ಶ್ರೀ ಗುರು ರಾಘವೇಂದ್ರ ಇಂಟೀರಿಯರ್ ಸ್ಟೋರ್ಗೆ ಭೇಟಿ ಮಾಡಿ ಇಂತಹ ಒಂದು ಸುವರ್ಣ ಅವಕಾಶವನ್ನ ನಿಮ್ದಾಗಿಸ್ಕೊಳ್ಳಿ. ಸೊ ಈಗಾಗ ಒಂದು ಮನೆ ಕೂಡ ರೆಡಿ ಮಾಡಿದ್ದಾರೆ. ಸೊ ಆ ಮನೆಯಲ್ಲಿ ಹೇಗಿದೆ ಇಂಟೀರಿಯರ್ ವರ್ಕ್ ಅನ್ನೋದು ನೋಡೋಣ ಬನ್ನಿ. ಎಸ್ ನೋಡಿ, ಗುರು ರಾಘವೇಂದ್ರ ಇಂಟೀರಿಯರ್ ಡಿಸೈನ್ ಅವರು ಒಂದು ಮನೆನೂ ಕೂಡ ರೆಡಿ ಮಾಡಿಕೊಟ್ಟಿರುವಂತದ್ದು. ಸೊ ನೋಡಿ, ಇದು ಮಾರ್ಬಲ್ ಶೀಟ್. ಇದು ನೋಡಿದ್ರೆ ಸೇಮ್ ಟೈಲ್ಸ್ ಇಂದ ಫಿಲಪ್ ಮಾಡಿದ್ದಾರೆ ಅನ್ನೋ ತರ ಫೀಲ್ ಕೊಡುತ್ತೆ. ನೋಡಿ, ಇದು ನಾರ್ಮಲ್ ಗೋಡೆ, ಬಣ್ಣ ಹೊಡೆದಿರುವಂತ ನಾರ್ಮಲ್ ಗೋಡೆ, ಮಾರ್ಬಲ್ ಶೀಟ್ ಹಾಕಿರುವಂತಹ ಶೀಟ್ ಗೋಡೆ. ಸೊ ಇದು ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದೆ. ಇದು ಬೆಡ್ರೂಮ್ ಮಾಡಿರೋದು ನೋಡಿ. ಇದೇ ರೀತಿ ಹಾಲಲ್ಲಿ ಬಂದ್ರೆ ನೋಡಿ, ಈಗ ಅಲ್ಲಿ ಹೇಳಿದ್ರಲ್ಲ ನಿಮ್ಗೆ ಆಫೀಸಲ್ಲಿ ಟಿವಿ ಸ್ಟ್ಯಾಂಡು ಕೂಡ ನಮ್ ಕಡೆಯಿಂದಾನೇ ಮಾಡ್ಕೊಡ್ತೀವಿ ಅಂತ, ಎಷ್ಟು ಸುಂದರವಾಗಿ ಎಲ್ಲ ಮಾಡಿದ್ದಾರೆ ನೋಡಿ. ಇದು ಕವರ್ ಇನ್ನು ಓಪನ್ ಮಾಡಿಲ್ಲ, ಇನ್ನು ಕೆಲಸ ನಡೀತಿರೋದ್ರಿಂದ ಈ ಕವರ್ ಓಪನ್ ಮಾಡಿಲ್ಲ. ಸೊ ಇದು ಓಪನ್ ಮಾಡಿದ್ರೆ ಪೂರ್ತಿ ಹಾಲು ಈ ಫೀಲಿಂಗ್ ಕೊಡುತ್ತೆ. ಏನ್ ಕಾಣಿಸ್ತಿದೆಯಲ್ಲ ಇಂಥ ಫೀಲ್ ಕೊಡುತ್ತೆ. ಕಡಿಮೆ ಖರ್ಚಲ್ಲಿ ಸುಮಾರು 20-25 ವರ್ಷ ಇದು ಬಾಳಿಕೆ ಬರುತ್ತೆ, ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ಸೊ ತಡ ಯಾಕೆ ಮಾಡ್ತೀರಾ? ನಿಮ್ಗೂ ಕೂಡ ಇಂತಹ ಒಂದು ಡಿಸೈನ್ನ ಸಾಕಷ್ಟು ವೆರೈಟಿ ವೆರೈಟಿ ಡಿಸೈನ್ನ ನೀವು ಮಾಡಿಸ್ಬೇಕು ಅಂತಂದ್ರೆ ಕೆಳಗೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಗುರು ರಾಘವೇಂದ್ರ ಇಂಟೀರಿಯರ್ ಡಿಸೈನ್ ಅವ್ರಿಗೆ ಸಂಪರ್ಕಿಸಿ.